Jackie 64 ವಿದ್ಯೆಗೆಲ್ಲ ಇರೋದೊಬ್ರೆ ನಮ್ಮ boss. Jackie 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 ತನ್ನ ನನ್ನ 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 ನನ್ನ. ನಿಜವಾಗ್ಲು ನಾನು ಏಯ್ತಲ್ಲಿದ್ದಾಗ ಈ ಸಿನಿಮಾ ನೋಡಿದ್ದು. ಇವತ್ತು ಮತ್ತೆ ಈ ಸಿನಿಮಾ ನೋಡ್ಬಿಟ್ಟು ಎಷ್ಟು ಖುಷಿ ಆಗ್ಬಿಡಿ ಅಂದರೆ ಫುಲ್ ಫಿದಾನೇ ಆಗ್ಬಿಟ್ಟಿದ್ದೀನಿ. ನಮ್ಮ ಬಾಸ್ ಅಂದರೆ ಬಾಸು, ಕ್ರೇಜ್ಗ ಬಾಪ್ ಅಂದರೆ ನಮ್ಮ ಬಾಸು, TRP king ಅಂದರೆ ಪವರ್ ಸ್ಟಾರ್ ಒಬ್ರೇನೆ. ನಿಜವಾಗ್ಲು ಈ ಸಿನಿಮಾ ನೋಡ್ಬಿಟ್ಟು ಸಖತ್ ಖುಷಿ ಆಗೋಯ್ತು. ಇವತ್ತು ಎಲ್ಲರೂ ಆಗ್ಬಿಡ್ತಾರೆ ಕಕ್ಕ ಬಿಕ್ಕಿ, ಯಾಕಂದ್ರೆ ಬಂದಿರೋದು ನಮ್ಮ ಬಾಸ್ ಮೂವಿ ಜಾಕಿ. ಅರ್ಥ ಆಯ್ತಾ? ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಅವ್ನು ಯಾರೋ ಒಬ್ಬ ತಗಡು ಹೇಳ್ತಾ ಇದ್ನಲ್ಲ, ದೊಡ್ಡ ಮನೆ ಚಿಕ್ಕ ಮನೆ ಅವೆಲ್ಲ ಇಲ್ಲ, ಇರೋದೊಂದೇ ಮನೆ, ಯಾವುದೋ ಮನೆ, ಸ್ಟಾರ್ ಸ್ಟಾರ್ ಪವರ್ ಸ್ಟಾರ್ ಅಲ್ಲ, ಸ್ಟಾರ್ ಸ್ಟಾರ್ ಚಾಲೆಂಜ್ ಸ್ಟಾರ್ ಅಂತ. ಅಯ್ಯೋ ತಗಡೆ, ಯಾಕೆ ಬಂದು ಬಂದು ನನ್ನ ಹತ್ರ ಗುಮ್ಮಸ್ಕತ್ಯ? ದರ್ಶನ್ ಸರು, ಅಪ್ಪು ಸರ್ ಅವ್ರಿಬ್ರು ಫ್ರೆಂಡ್ಶಿಪ್ ಹೆಂಗಿತ್ತು ನಂಗೆ ಚೆನ್ನಾಗಿ ಗೊತ್ತು. ನಾನು ತುಂಬ ನೋಡಿದ್ದೀನಿ. ನಾನು ದರ್ಶನ್ ಸರ್ ಸಿನಿಮಾಗೂ ಬಂದು ರಿವ್ಯೂ ಕೊಡ್ತಾ ಇದ್ದೀನಿ, ಅರ್ಥ ಆಯ್ತಾ? ಅವ್ರಿಬ್ರು ಫ್ರೆಂಡ್ಶಿಪ್ ಹೆಂಗೆ ಗೊತ್ತು. ಯಾಕೆ ನಾನು ಬಂದು ಬಂದು ತಂದಿಡ್ತೀರಾ? ಇವೆಲ್ಲ ಬಿಟ್ಬಿಡಿ. ಒಂದಂತೂ ಹೇಳ್ತೀನಿ, ನೀವೆಷ್ಟೇ ಕೊಡಕ್ಕೆ ಬಂದರು ಕೌಂಟರು, ನಾನು ಅವಾಗವಾಗ ಕೊಡ್ತಾ ಇರ್ತೀನಿ ಟಕ್ಕರು. ಉದ್ರೋಗುತ್ತೆ ನಿಮ್ಮ ನಿಕ್ಕರು, ಆಮೇಲೆ ಮೆಡಿಕಲ್ ಶಾಪ್ ತಗೋಬೇಕಾಗುತ್ತೆ ಡೈಪರು. ಬೇಕಾ ಇವೆಲ್ಲ ನಿಮಗೆ? ಬೇಡ. ಬಂದೆಲ್ಲ ಸಿನಿಮಾನ ಥಿಯೇಟ್ರ್ ಬಂದು ನೋಡಿ ಮೆಚ್ಕೋತೀರ. ಇವತ್ತು ಈ ಸಿನಿಮಾದಲ್ಲಿ, ಇವತ್ತು ಥಿಯೇಟ್ರಲ್ಲಿ ಅಪ್ಪು ಸರ್ ಫ್ಯಾನ್ಸ್ ಆಗಿ ನಾನು, ಯಶ್ ಅಣ್ಣನ ಫ್ಯಾನ್ಸು, ಧ್ರುವಣ್ಣನ ಫ್ಯಾನ್ಸು, ಕಿಚ್ಚ ಸುದೀಪಣ್ಣನ ಫ್ಯಾನ್ಸು, ಉಪ್ಪಿ ಸರ್ ಫ್ಯಾನ್ಸು, ಇಷ್ಟು ಜನ ಬಂದು ನೋಡೋರೆ ಹೆವಿ ಖುಷಿ ಆಯ್ತು. ಇನ್ನೊಂದು ನಮ್ಮ ಧ್ರುವಣ್ಣ, ನಮ್ಮ ಪ್ರೀತಿ ಅಣ್ಣ ಧ್ರುವಣ್ಣ ಇನ್ಸ್ಟಾಗ್ರಾಮಲ್ಲಿ ಒಂದು ಸ್ಟೋರಿ ಹಾಕೋರೆ, ಅಪ್ಪು ಬಾಸ್ ಇವತ್ತು ಜಾಕಿ ಫಿಲ್ಮ್ ರಿಲೀಸ್ ಆಗ್ತೈತೆ, ಎಲ್ಲ ಬ್ಲಾಸ್ಟ್ ಮಾಡಿರಿ ಅಂತ.
ಓಕೆ.
ಅದಲ್ವಾ ನಮ್ಮ ಪ್ರೀತಿ ಅಣ್ಣ, ಲವ್ you ಅಣ್ಣ, ನಿನ್ನ ಬಗ್ಗೆ ಅಂತ ನಾನು ಹೇಳಂಗಿಲ್ಲ. ನಮ್ಮ ಅಣ್ಣ ಅಂದ್ರೆ ಧ್ರುವಣ್ಣನೇ ನಿಜವಾಗ್ಲು. ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್, ನಮ್ಮ ಬಾಸು ಪವರ್ ಸ್ಟಾರ್. ಕರ್ನಾಟಕದ ಎಷ್ಟು ಜನ ಬೇಕಾಗಿರಲಿ ಬಾಸು, ಇಡೀ ಇಂಡಿಯಾಗ ಒಬ್ಬರೇ ಬಾಸು, ಅವರೇ ನಮ್ಮ ಅಪ್ಪು ಬಾಸು. ಆ ಸಿನಿಮಾದಲ್ಲಿ ನನ್ನ ಕಾಮಿಡಿ ಸೀನ್ಸು ರಂಗಾಯಣ ಬೇರೆ ಲೆವೆಲ್ ಆಗೈತೆ. ಯಾಕಂದರೆ ಅದು ಹೇಳ್ತಾರಲ್ಲ, ಯಾಕೆ ಸರ್ ನಿಮ್ಮದು ಟೋಪಿ ಒಂದು ಕಡೆ ಮರ್ಚ್ಕೊಬಿಡಿ ಐತೆ, ಯಾವಾಗಲೂ ಒಂದೇ ಕಡೆ ಮನೆಗೆ ಮನೆಗೆ ಮರ್ಚ್ಕೊಬಿಡಿ ಕಣ ಅಂತ, ಅವೆಲ್ಲ ಸೂಪರ್ ಆಗೈತೆ. ಇನ್ನೊಂದು ಇಸ್ಪೀಟ್ ಬಗ್ಗೆ ಒಂದು ತೋರ್ಸವ್ರೆ, ಇಸ್ಪೀಟ್ ಆಡೋದು ಕಾನೂನು ಬಾಹಿರ ಅಂತಾರೆ.
ಹಾ.
ಈಗ ಅದು ಓಕೆ, ಈ ಪೊಲೀಸವರು ಎಲ್ಲೋ ಇಸ್ಪೀಟ್ ಆಡೋರು ಹಿಡಿತಾರೆ, ಅದಾದಮೇಲೆ IPL betting ಆಡೋರು ಹಿಡಿತಾರೆ. ಈ ಪ್ರಮೋಷನ್ ಮಾಡೋರು ಯಾಕೆ ಹಿಡಿತಾ ಇಲ್ಲ?
ಹಾ.
ಏನಕ್ಕೆ ಹಿಡಿತಾ ಇಲ್ಲ? ಈ ರೀಲ್ಸ್ಗಳಲ್ಲಿ ನಮ್ಮ ಮಕ್ಕಳು ಕೆಲವು ಸೆಡೆಗಳು ಅವರೇ ಪ್ರಮೋಷನ್ಗಳು ಮಾಡ್ತಾ ದುಡ್ಡಿಸ್ಕೊಂಡ್ಬಿಟ್ಟು ಸೆಡೆಗಳು, ಅಯ್ಯೋ ಅದು ಮಾಡಿ ದುಡ್ಡು ಮಾಡ್ಬಿಡ್ತಾರೆ, ಅದು ಮಾಡಿ ಇದು ಮಾಡಿ ಅಂತ. ಮೊದಲು ಬೆಟ್ಟಿಂಗ್ ಆಡೋನೆಲ್ಲ ಹಿಡಿಬೇಕಾರದು, ಪ್ರಮೋಷನ್ ಮಾಡೋನು ಹಿಡಿಬೇಕು ಅಂತ ನನ್ನ ಮಕ್ಕಳು ಹಿಡಿದ್ರೆ ಅವ್ರಿಗೆ ಭಯ ಬಿಡ್ತದೆ, ಮಾಡಬಾರ್ದಪ್ಪ ಅಂತ.
ಹೌದು.
ಅಯ್ಯೋ ರಮ್ಮಿ ಆಡ್ಬಿಡಿ, ಅದು ಆಡ್ಬಿಡಿ, ಇದು ಅದೇ ಒಬ್ಬ ಸೆಲೆಬ್ರಿಟಿ ಕೊಟ್ಬಿಟ್ರೆ ಸುದೀಪಣ್ಣ ಲೆಕ್ಕ ತಗೊಳ್ರಿ, ಸುದೀಪಣ್ಣ ರಮ್ಮಿ ಕೊಟ್ಟಿರೋ ಅಂದ್ಬಿಟ್ಟು ಏನು ಆಡಿದ್ದೇ ಆಟ, ಆಹಾರ ಹತ್ರ ಎದ್ಬಿಟ್ಟಿದ್ದ. ಇವೆಲ್ಲ ಬೇಕಿತ್ತ? ಈಗ ಓಕೆ, ಇವೆಲ್ಲ ಓಕೆ, ಬಂದೆಲ್ಲ ಸಿನಿಮಾ ನೋಡ್ರಿ, ನಂಗೆ ತುಂಬ ಖುಷಿ ಆಯಿತು. ಒಂದು ಒಳ್ಳೆ ಸಿನಿಮಾ. ಒಂದಂತ ಹೇಳ್ತೀನಿ, ಉರ್ಕೊಳ್ಳಲ್ಲ ಅಲ್ಲೇ ಇದ್ಬಿಡಿ, ಬಿಟ್ಟವರೆಲ್ಲ ಜಾಗ ಖಾಲಿ ಮಾಡಿಬಿಡಿ, ದೇವರಿಗೆ ಜೈ ಅಂದು ಬಿಡಿ, ಜೈ Power star.
ಹಾ.
ನನ್ನ ಹೆಸರು ಜಾಗ್ವಾರ್ ಜಾಕ್ಸನ್, ನಮ್ಮ ಅಪ್ಪು ಬಾಸ್ಟರ್ ಯಾರು ಮಾಡೋಕ್ಕಲ್ಲ action. Thank you.
Okay sir.